ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಗಾಲವನು ದಿವೋದಾಸನೆಂಬ ಮತ್ತೊಬ್ಬ ರಾಜನ ಬಳಿಗೆ ಬಂದು ಅವನಿಂದಲೂ ಇನ್ನೂರು ಕುದುರೆಗಳನ್ನು ತೆಗೆದುಕೊಂಡು ಆ ಕನ್ಯೆಯನ್ನು ವಿವಾಹ ಮಾಡಿಕೊಟ್ಟುದು. ಅವಳಲ್ಲಿ ಪ್ರತರ್ದನನೆಂಬ ಒಬ್ಬ ಮಗನು ಹುಟ್ಟಿದ ಮೇಲೆ ತಿರುಗಿ ಅವಳನ್ನು ಕರೆದುಕೊಂಡು ಹೋದುದು ಎಂಬ ನೂರ ಹದಿನೇಳನೆಯ ಅಧ್ಯಾಯಕ್ಕೆ ಸ್ವಾಗತ. ಅಲ್ಲಿಂದ ಹೊರಟ ಮೇಲೆ ಗಾಲವನು ಮಾಧವಿಯನ್ನು ನೋಡಿ, ವತ್ಸೆ, ಕಾಶಿ ದೇಶಗಳಿಗೆ ಪ್ರಭುವಾದ ದಿವೋದಾಸನೆಂಬ ರಾಜನಿರುವನು. ಅವನು ಭೀಮಸೆ ಅವನು ಭೀಮಸೇನನೆಂಬ ರಾಜನ ಮಗನು, ಮಹಾವೀರ್ಯವುಳ್ಳವನು. ಅವನ ಬಳಿಗೆ ಹೋಗುವನ ಹೋಗುವೆವು ನಡೆ. ಭದ್ರೆ, ನೀನು ಚಿಂತಿಸಬೇಡ, ಮೆಲ್ಲಗೆ ನನ್ನೊಡನೆ ಬಾ. ಆ ರಾರ ಆ ರಾಜನು ಧರ್ಮಶೀಲನು, ಪ್ರಬಲ ರಾಜನು, ಸತ್ಯಸಂಧನು ಮತ್ತು ಜಿತೇಂದ್ರಿಯನು. ಅವನಲ್ಲಿಗೆ ಹೋಗುವೆವು ಎಂದು ಹೇಳಿ ಆ ಕನ್ಯೆಯೊಡನೆ ದಿವೋದಾಸನ ಬಳಿಗೆ ಬಂದನು. ಅವನಿಂದ ಸತ್ಕೃತನಾಗಿ ತಾನು ಕನ್ಯೆಯನ್ನು ತಂದಿರುವ ಉದ್ದೇಶವನ್ನು ತಿಳಿಸಿದನು. ಆಗ ದಿವೋದಾಸನು, ಓ ಬ್ರಾಹ್ಮಣೋತ್ತಮ, ನಾನು ಈ ಸಂಗತಿಯನ್ನು ಮೊದಲೇ ಕೇಳಿದ್ದೆನು. ನೀನೇನು ಹೆಚ್ಚಾಗಿ ಹೇಳಬೇಕಾದುದಿಲ್ಲ. ಈ ಸಂಗತಿಯು ನನ್ನ ಕಿವಿಗೆ ಬಿದ್ದಾಗಲೇ ನನ್ನ ಮನಸ್ಸಿನಲ್ಲಿಯೂ ಈ ಉದ್ದೇಶವು ಹುಟ್ಟಿತು. ಇದಲ್ಲದೆ ಭೂಮಿಯಲ್ಲಿ ಎಷ್ಟು ರಾಜರಿರುವಾಗ ಎಲ್ಲರನ್ನೂ ಬಿಟ್ಟು ನನ್ನಲ್ಲಿಗೆ ಇವಳನ್ನು ಕರೆದು ತಂದುದು ಕೂಡ ನನಗೆ ದೊಡ್ಡ ಗೌರವವೆಂದೇ ಭಾವಿಸುವೆನು. ನಿನ್ನ ಕೋರಿಕೆಯು ಕೈಗೂಡುವುದರಲ್ಲಿ ಸಂದೇಹವಿಲ್ಲ. ಆದರೆ ನನ್ನಿಂದಲೇ ನಿನ್ನ ಇಷ್ಟವು ಪೂರ್ಣವಾಗಲಾರದು. ಆ ಹರಿಯಶ್ವನಲ್ಲಿದ್ದಂತೆಯೇ ನನ್ನಲ್ಲಿಯೂ ನೀನು ಕೇಳುವಂತಹ ಕುದುರೆಗಳು ಇನ್ನೂರು ಮಾತ್ರವೇ ಇರುವವು. ಆದುದರಿಂದ ನಾನು ಅವನಂತೆಯೇ ಈ ಕನ್ಯೆಯನ್ನು ಪರಿಗ್ರಹಿಸಿ ಇವಳಲ್ಲಿ ಒಬ್ಬ ಮಗನನ್ನು ಪಡೆದ ಮೇಲೆ ಅವಳನ್ನು ನಿನಗೆ ಹಿಂತಿರುಗಿ ಕೊಟ್ಟು ಬಿಡುವೆನು ಎಂದನು. ಗಾಲವನು ಆ ಮಾತಿಗೆ ಸಮ್ಮತಿಸಲು ರಾಜನು ಶಾಸ್ತ್ರೋಕ್ತವಾಗಿ ಅವಳನ್ನು ವಿವಾಹವಾದನು. ಪ್ರಭಾವತಿಯೊಡನೆ ಸೂರ್ಯನು, ಸ್ವಾಹಾದೇವಿಯೊಡನೆ ಅಗ್ನಿಯು, ಶಚಿಯೊಡನೆ ಇಂದ್ರನು, ರೋಹಿಣಿಯೊಡನೆ ಚಂದ್ರನು, ಧೂಮೋರ್ಣೆಯೊಡನೆ ಯಮನು, ಗೌರಿಯೊಡನೆ ವರುಣನು, ವೃದ್ಧಿಯೊಡನೆ ಕುಬೇರನು, ಲಕ್ಷ್ಮಿಯೊಡನೆ ನಾರಾಯಣನು, ಗಂಗೆಯೊಡನೆ ಸಮುದ್ರನು, ಪಾರ್ವತಿಯೊಡನೆ ರುದ್ರನು, ಸರಸ್ವತಿಯೊಡನೆ ಪಿತಾಮಹನು, ಅದೃಶ್ಯಂತಿಯೊಡನೆ ವಸಿಷ್ಠ ಪುತ್ರನು, ಕ್ಷಮಾಲೆ ಅಂದರೆ ಅರುಂಧತಿಯೊಡನೆ ವಸಿಷ್ಠನು, ಸುಕನ್ಯೆಯೊಡನೆ ಚ್ಯವನನು, ಸಂಧ್ಯೆಯೊಡನೆ ಪುಲಸ್ತ್ಯನು, ವೈದರ್ಭಿ ಅಂದರೆ ಲೋಪಾಮುದ್ರೆಯೊಡನೆ ಅಗಸ್ತ್ಯನು, ಸಾವಿತ್ರಿಯೊಡನೆ ಸತ್ಯವಂತನು, ಪುಲೋಮೆಯೊಡನೆ ಭೃಗುವು, ಅದಿತಿಯೊಡನೆ ಕಶ್ಯಪನು, ರೇಣುಕೆಯೊಡನೆ ರುಚೀಕ ಪುತ್ರನಾದ ಜಮದಗ್ನಿಯು, ಹೈಮವತಿಯೊಡನೆ ಕುಶಿಕ ಪುತ್ರನಾದ ವಿಶ್ವಾಮಿತ್ರನು, ತಾರೆಯೊಡನೆ ಬೃಹಸ್ಪತಿಯು, ಪರ್ವೆಯೊಡನೆ ಶುಕ್ರನು, ಭೂಮಿಯೊಡನೆ ಭೂಪತಿಯು, ಊರ್ವಶಿಯೊಡನೆ ಪುರೂರವಸ್ಸು, ಸತ್ಯವತಿಯೊಡನೆ ರುಚೀಕನು, ಸರಸ್ವತಿಯೊಡನೆ ಮನುವು, ಶಕುಂತಲೆಯೊಡನೆ ದುಷ್ಯಂತನು, ಧೃತಿಯೊಡನೆ ಧರ್ಮವು, ದಮಯಂತಿಯೊಡನೆ ನಳನು, ಸತ್ಯವತಿಯೊಡನೆ ನಾರದನು, ಜರತ್ಕಾರುವಿನೊಡನೆ ಜರತ್ಕಾರುವು, ಪ್ರತೀಚಿಯೊಡನೆ ಪುಲಸ್ತ್ಯನು, ಮೇನಕೆಯೊಡನೆ ಊರ್ನಾಯುವು, ರಂಭೆಯೊಡನೆ ತುಂಬುರುವು, ಶತಶೀರ್ಷೆಯೊಡನೆ ವಾಸುಕಿಯು, ಕುಮಾರಿಯೊಡನೆ ಧನಂಜಯನು, ವೈದೇಹಿಯೊಡನೆ ರಾಮನು, ರುಕ್ಮಿಣಿಯೊಡನೆ ಶ್ರೀಕೃಷ್ಣನು ಸುಖಿಸುವಂತೆ ದಿವೋದಾಸನು ಮಾಧವಿಯೊಡನೆ ದಾಂಪತ್ಯ ಸುಖದಿಂದಿರಲು ಅವಳಿಗೆ ಪ್ರತರ್ದನನೆಂಬ ಪುತ್ರನೊಬ್ಬನು ಉಂಟಾದನು. ಇಷ್ಟೆಲ್ಲ ವಿಸ್ತಾರವಾಗಿ ಅಷ್ಟು ಅಷ್ಟೊಂದು ದಂಪತಿಗಳೊಡನೆ ಈ ದಿವೋದಾಸ ಮಾಧವಿಯರನ್ನು ಹೋಲಿಸಲು ಕಾರಣವೇನು? ನೆನಪಿರಲಿ, ಸಾಧಾರಣವಾಗಿ ಒಬ್ಬ ವ್ಯಕ್ತಿಯನ್ನು ಮದುವೆಯಾಗಿ ಅವನಿಗೆ ಮಗುವೊಂದನ್ನು ಹೆತ್ತುಕೊಟ್ಟು ಹಾಗೆ ಪುನಃ ಅವನಿಂದ ಬಿಡುಗಡೆ ಹೊಂದಿ ಆ ಮಹರ್ಷಿಯ ಹಿಂದೆ ಬಂದು ಇನ್ನೊಬ್ಬನನ್ನು ಇನ್ನೊಬ್ಬನನ್ನು ಮದುವೆಯಾದಳು ಎಂದರೆ, ನಮಗೆ ಸಾಮಾನ್ಯವಾಗಿ ಪುರುಷ ಪ್ರಧಾನವಾದ ಈ ಸಮಾಜದಲ್ಲಿ ಅಲ್ಲಿ ಆ ವಿಷಯದಲ್ಲಿ ಆ ನಡೆಸುತ್ತಿರುವುದರಲ್ಲಿ ಯಯಾತಿಯಾಗಲಿ, ಗಾಲವನಾಗಲಿ, ದಿವೋದಾಸನಾಗಲಿ ಅಥವಾ ಹರಿಯಶ್ವನಾಗಲಿ ಇವರ ಮೇಲೆ ಕೀಳು ಭಾವನೆ ಬರುವುದಕ್ಕಿಂತಲೂ ಮೊದಲು ನಮಗೆ ಕೀಳು ಭಾವನೆ ಉಂಟಾಗುವುದು ಸ್ತ್ರೀಯಾದ ಮಾಧವಿಯಲ್ಲಿ. ಇದಕ್ಕೆ ಕಾರಣ ನಮ್ಮ ಇಂದಿನ ಪುರುಷ ಪುರುಷ ಪ್ರಧಾನ ಸಮಾಜದ ಪರಿಸ್ಥಿತಿಯೇ ಆಗಿದೆ. ನೆನಪಿರಲಿ, ಸ್ತ್ರೀಯರು ಎಲು ಹಲವು ಕಾರಣಗಳಿಂದಾಗಿ ಕೆಲವೊಮ್ಮೆ ಪರಿಸ್ಥಿತಿಯ ಒತ್ತಾಯಕ್ಕೆ ಮಣಿದು ಪುರುಷರ ಪ್ರ ಪುರುಷ ಪ್ರಧಾನವಾದ ಈ ಸಮಾಜದಲ್ಲಿ ಅನಿವಾರ್ಯ ಸ್ಥಿತಿಯಿಂದ ಅನುಭವಿಸಬೇಕಾಗಿ ಬರುತ್ತದೆ. ಇಲ್ಲಿ ಮಾಧವಿಯೇನು ಆಸೆಪಟ್ಟು ತಾನಾಗಿಯೇ ಆ ಹಲವು ರಾಜರನ್ನು ವರಿಸಿದವಳಲ್ಲ. ಆಕೆಯ ಉದ್ದೇಶ ತನ್ನನ್ನು ಹೆತ್ತ ತನ್ನ ತಂದೆ ಕೃತಕೃತ್ಯನಾಗಬೇಕು. ಆ ತನ್ನ ತಂದೆಯು ಗಾಲವನಿಗೆ ಮಾಡಿರುವ ಆ ಗಾಲವನಿಗೆ ಮಾಡಿಕೊಟ್ಟಿರುವಂತಹ ಶಪಥದಂತೆ, ಪ್ರತಿಜ್ಞೆಯಂತೆ ತಾನು ಗಾಲವನ ಗುರುದಕ್ಷಿಣೆಯನ್ನು ತೀರಿಸುವ ಆಸ ಆಶಯ ಆಶಯವನ್ನು ಈಡೇರಿಸಬೇಕು. ಅದಕ್ಕಾಗಿ ತನ್ನ ದೇಹವನ್ನೇ ಯಜ್ಞವನ್ನಾಗಿ ಈ ಕಾರ್ಯದಲ್ಲಿ ವಿನಿಯೋಗಿಸುತ್ತಿರುವಳು. ಆ ಕಾರಣದಿಂದ ಮಾಧವಿಯು ಆ ಎಲ್ಲ ಸ್ತ್ರೀಯರಿಗಿಂತಲೂ ಶ್ರೇಷ್ಠ ಸ್ಥಾನದಲ್ಲಿ ಇಟ್ಟು ನೋಡಬೇಕೇ ಹೊರತು ಮಾಧವಿಯ ಕುರಿತಾಗಿ ಕೀಳು ಕೀಳು ಭಾವನೆ ಹೊಂದುವುದು ಸರಿಯಲ್ಲ. ಅದಕ್ಕಾಗಿಯೇ ವ್ಯಾಸರು ಇಷ್ಟು ವಿಸ್ತಾರವಾಗಿ ಇತರ ಎಲ್ಲ ದಂಪತಿಗಳೊಂದಿಗೆ ಅವರನ್ನು ಹೋಲಿಸುತ್ತಿರುವರು. ಆ ಎಲ್ಲ ಸ್ತ್ರೀಯರಿಗಿಂತಲೂ ಮಾಧವಿಯು ಒಂದು ಹೆಚ್ಚು ಮೇಲೇ ಎಂದು ಅವರು ವರ್ಣಿಸುತ್ತಿರುವುದು. ಆ ಕಾರಣದಿಂದಾಗಿಯೇ ಯಾವ ಸಂದರ್ಭದಲ್ಲಿಯೂ ಯಾವ ಪರಿಸ್ಥಿತಿ ಸನ್ನಿವೇಶದಲ್ಲಿಯೂ ಆ ಸನ್ನಿವೇಶ ಪರಿಸ್ಥಿತಿಗೆ ಅನುಗುಣವಾಗಿ ಅಲ್ಲಿ ಶೋಷಣೆಗೆ ಒಳಗಾದ ಸ್ತ್ರೀಯ ಮೇಲೆ ಕೀಳು ಭಾವನೆಯನ್ನು ಹೊಂದುವುದು ಸಮಾಜಕ್ಕೆ ಯೋಗ್ಯವಾದುದಲ್ಲ. ಆ ರೀತಿ ಕೀಳು ಭಾವನೆ ಹೊಂದಿದವನಿಗೆ ಅದರ ಪಾಪವು ಸುತ್ತಿಕೊಳ್ಳುತ್ತದೆ.
ಈ ರೀತಿಯಾಗಿ ದಿವೋದಾಸನು ಮಾಧವಿಯೊಡನೆ ದಾಂಪತ್ಯ ಸುಖದಿಂದಿರಲು ಅವಳಿಗೆ ಪ್ರತರ್ದನನೆಂಬ ಪುತ್ರನೊಬ್ಬನು ಉಂಟಾದನು. ಈ ಸಂಗತಿಯನ್ನು ತಿಳಿದೊಡನೆ ಗಾಲವನು ದಿವೋದಾಸನ ಬಳಿಗೆ ಬಂದು, ರಾಜೇಂದ್ರ, ನಿನ್ನ ಮಾತಿನಂತೆ ಇನ್ನು ನೀನು ನನ್ನ ಕನ್ಯೆಯನ್ನು ಕಳುಹಿಸಿಕೊಡು. ಈ ಇನ್ನೂರು ಕುದುರೆಗಳು ತಿರುಗಿ ನಾನು ಬಂದು ಕೇಳುವವರೆಗೆ ನಿನ್ನಲ್ಲಿಯೇ ಇರಲಿ. ನಾನು ಉಳಿದ ಶುಲ್ಕಕ್ಕಾಗಿ ಬೇರೆ ಯಾರಲ್ಲಿಗಾದರೂ ಹೋಗಿ ಬರುವೆನು ಎಂದನು. ದಿವೋದಾಸನು ಸತ್ಯಕ್ಕೆ ಕಟ್ಟುಬಿದ್ದವನಾದುದರಿಂದ ತಾನು ಮಾಡಿಕೊಟ್ಟ ನಿರ್ಣಯದಂತೆ ಕನ್ಯೆಯನ್ನು ಕಳುಹಿಸಿಕೊಟ್ಟನು. ಇದು ನೂರ ಹದಿನೇಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.